ಅವನು ಬೇಕು ಅಂತ ಬಂದ, ಬೇಡ ಅಂತ ಗೊತ್ತಲ್ಲ, ಬಂದವನು ಗೊತ್ತಲ್ಲ, ಬಂದನು. ಆ ಕಡೆ ಬೈಕ್ ಬರ್ತಾ ಇತ್ತು, ಈ ಕಡೆಯಿಂದ ಬಂದು ರೈಟ್ ಸೈಡ್ ಕೇಳ್ಕೊಂಡು ಇವತ್ತು ಅನಾಹುತ ಆಗಿದೆ.
Madam, excuse me sir.
ಸುಡೋದು ಮಾಡ್ತೀರಾ?
ವಯಸ್ಸೆಷ್ಟು ಹುಡುಗಂದು? ಹದಿನೇಳು ವರ್ಷ. ಇದು ಕಾಲೇಜ್ ಮನೆಯಿಂದ
ಅಲ್ಲಿಗೆ ಹೆಂಗ್ ಹೋದ ಈ ಊರಿಂದ ಅಲ್ಲಿಗೆ?
ಮನೆಯಿಂದ
ನೋಡಕ್ ಹೋದ ಅಲ್ಲ, ಇಷ್ಟು ದೂರ ಹೋಗೋಣಲ್ಲ ನೋಡಕ್ಕೆ.
ಇಲ್ಲಿಂದ
ಒಬ್ರು ಮಾತ್ರ ಆಸ್ಪತ್ರೆ.
ಬೇಕು ಈಗ ಕೊಡ್ರಿ.
ಎಷ್ಟೊತ್ತಲ್ಲಿ ಮನೆ ಬಿಟ್ಟು ಹೋದ ಇಲ್ಲಿಂದ?
ಏಳು ಏಳು ಇಪ್ಪತ್ತು ಹೋಗಿರೋದು, ಎಂಟು ವರದಿ ಫೋನ್ ಬಂತು, ನಿನ್ನ ಮಗ ಡೆತ್ ಆಯ್ತು,
ಮುಗಿಸ್ಕೊಂಡು ಊರಿಗೆ ಹೋಗಿದ್ದಾನೆ.
ಡೆತ್ ಆಯ್ತು.
ಹಾ, ವಿಧಿ ಅನ್ನೋದು ನೋಡಿ ಎಳ್ಕೊಂಡ್ ಅಲ್ಲಿಂದ ಒಬ್ಬ ಬಂದು, ಚಿಕ್ಕಮಗಳೂರಿಂದ ಒಬ್ಬ ಬಂದ.
ನನ್ನ ಮಗನೇ ಬೇಕಾಯ್ತ, ನನ್ನ ಮಗನೇ ಬೇಕಾಯ್ತ ಕಷ್ಟಪಟ್ಟು.
ಮುಂದೆ ಹೋಗ್ಬೇಕಂತ ಬನ್ನಿ, ಅಡೆ ಬರಲ್ಲ, ಅಡೆ ಬರಲ್ಲ, ಬನ್ನಿ ಬನ್ನಿ ಮುಂದೆ ಒಂಚೂರು.
ಅಶೋಕ್ ಮಾಡುತ್ತೆ ಬೈಕಲ್ಲಿ. ಈ ರೋಡಲ್ಲಿ ಹೋಗ್ತಾ ಇದ್ದಿದ್ದು ಈ ಈ ಕಡೆ.
ಈ ಕಡೆ ಆಪೋಸಿಟ್ ರೋಡ್, ಈಗ ಆಕ್ಸಿಡೆಂಟ್ ಆಪೋಸಿಟ್ ರೋಡ್. ಈ ಕಡೆ ಗುದ್ದಿ ಆ ಕಡೆ ಹೋಗಿದ್ದಲ್ಲ ನಾನು. ಫಸ್ಟ್ ಈಗ ಬೈಕಿಗೆ ಗುತ್ತಾನ ಅವನು, ಬೈಕಿಗೆ ಗುದ್ದಿ ಮತ್ತೆ ಡಿವೈಡರ್ ಹೊಡೆದು ಆ ಕಡೆ ಹೋದ. ಗಣಪತಿ
ಇವು ಇದು ಇದೊಂದು ವರ್ಷ ಯಾವ್ದು ಬೇಕಾದ್ರೆ ನೀವು ಸರ್ಚ್ ಮಾಡಿ ನೋಡಿ ಸರ್. ಸ್ಕೂಲ್ ಇಲ್ಲ, ಯಾವ್ದು ಅಂಗನವಾಡಿ ಇಲ್ಲ, ಯಾವ್ದು ಇಲ್ಲ. ಬಂಟ್ರಳ್ಳಿ, ಈರಳ್ಳಿ, ಹೊಸಹೊಸಳ್ಳಿ ಹೋಗ್ಬೇಕು ಸರ್.
ರೋಡೇ
ನಡ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ಮಕ್ಕಳು ಸಹ. ಯಾವುದೇ ಫೆಸಿಲಿಟಿ ಇಲ್ಲ ಸರ್.
ಬಸ್ ಇಲ್ಲ, ಸ್ಕೂಲ್ ಇಲ್ಲ, ಒಂದು ಕಾಲೇಜ್.
ಯಾವ್ದೇ ಯಾವ್ದೇ ಯಾರು ಬರೋದು ಬಂದು ನೋಡೋದಿಲ್ಲ. ಬಂದು ಯಾರು ಏನಾಗಿದೆ, ಏನ್ ತೊಂದ್ರೆ, ಜನಗಳ ಪ್ರಾಬ್ಲಮ್ ಏನು, ಮಕ್ಳ ಪ್ರಾಬ್ಲಮ್ ಏನು, ಇಲ್ಲಿ ಏನ್ ಎಜುಕೇಶನ್ ಇದೆ, ಯಾವ್ದು ಸಹ ನೋಡ್ತಾ ಇಲ್ಲ ಸರ್.
ಇವತ್ತೇ ಬಂದ್ರೆ ಸರ್ ಎಲ್ಲ.
ಇವತ್ತೇ ಬ- ಇವತ್ತೇ ಸರ್, ಇವತ್ತಿಗೆ ಬಂದಿರೋದು ಸರ್. ಒಂದ್ ಪೊಲೀಸ್ ಸಹ ನಮ್ಮ ಈ ಊರಿಗೆ ಕಾಲಾಕಿಲ್ಲ ಸರ್. ಪೊಲೀಸ್ ಸಹ ಕಾಲಾಕಿಲ್ಲ.
ಪ್ರಾಬ್ಲಮ್ ಆದ್ರೆ ತಿರುಗು ನೋಡೋರು ಯಾರು ಇಲ್ಲ ಸರ್ ಇಲ್ಲಿ.
ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದಿಸಿದ್ದಾರೆ. ಬೈಕಲ್ಲಿ ಅಪ್ ಅಂಡ್ ಡೌನ್ ಮಾಡೋದು, ಬಸ್ ಚಾರ್ಜ್ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಅಪ್ ಅಂಡ್ ಡೌನ್
ಹೆಣ್ಣು ಮಕ್ಳು ಸಹ ಇಲ್ಲಿಂದ ಬ್ಯಾಗ್ ಓದ್ಕೊಂಡು ಇಷ್ಟು ಬುಕ್ಸ್ ಸಹ ಟೆಂತ್ ನೈನ್ತ್ ಹೋಗಿ ಓದ್ಕೊಂಡು ಹೆಣ್ಣು ಮಕ್ಳು ಸಹ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಯಾವ್ದು
ನಾವು ಹಿಂಗ್ ಜೀವನ ಮಾಡೋದು ತಪ್ಪು.
ಸರ್, ಇವತ್ತು ಸುಮಾರು ಜನ ಇಲ್ಲಿ ಇದ್ದಾರಲ್ಲ ಸರ್, ಎಲ್ಲ ಅದೇ ಎಜುಕೇಟೆಡ್. ಏಯ್ತ್ ನೈನ್ತ್ ಸೆವೆಂತ್ ಓದೇ ಇಲ್ಲ ಮೇಡಮ್ ಇಲ್ಲಿ.
ಸಾಕ್ತಿವಲ್ಲ ಮಕ್ಕಳನ್ನ.
ಹೋಗ್ತಾರೆ ಮೇಡಮ್. ಈಗ ಆದಷ್ಟು ಎಲ್ಲ ನಮ್ಗೆ ಬೇಕು ಅಂತ ಕಾರಣಕ್ಕೋಸ್ಕರ ಎಲ್ಲ ಮಕ್ಳು
ಮಕ್ಕಳನ್ನ
ಇಬ್ರು ಮಾತ್ರ ಪೊಲೀಸ್ ಇದ್ರಂತೆ ಅಲ್ಲಿ. ಸೆಕ್ಯೂರಿಟಿ
ಹಿಂಗ ಸಾಕತನ.
ನೋಡಿ ಸರ್, ವಿಡಿಯೋದಲ್ಲೆಲ್ಲ ಇದೆ, ಎಷ್ಟೊಂದ್ ಜನ ಸೇರಿದ್ದಾರೆ.
ಸರ್ ಅಲ್ಲಿಗೆ ಅಲ್ಲಿವರೆಗೂ ಯಾರು ಕೂಡ ಬಂದಿಲ್ಲ. ಅದಾದ್ಮೇಲೆ ಆಸ್ಪತ್ರೆಯಲ್ಲಿ ಸರ್ ಅರ್ಧ ಗಂಟೆಗೆ ಆಚೆಗೆ ಕಳ್ಸಿದ್ದಾರೆ. ಬೇರೆ ಬೇರೆಯವರಾಗಿದ್ರೆ
ತಗೊಂಡೋಗಿ ತಗೊಂಡೋಗಿ ಪೊಲೀಸ್
ಬಾಡಿನ ಬರೀ ಅರ್ಧ ಗಂಟೆಗೆ
ನಾನು ನೋಡಿದೆ.
ಹಿಂಸೆ ಮಾಡಿ ಹಿಂಸೆ ಮಾಡಿ ಕಳ್ಸಿದ್ದಾರೆ. ಇಲ್ಲಿ ಮನೆ ಏನ್ ಮಾಡೋದು ಸರ್?
ಬೆಳಗ್ಗೆ ತಗೊಂಡೋಗ್ತೀವಿ, ಇಲ್ಲಿ ಏನು ಫೆಸಿಲಿಟಿ ಇಲ್ಲ.
ಇಲ್ಲಿ ಡಿಪಾರ್ಟ್ಮೆಂಟ್ ಇಲ್ಲಿ ತೊಂದರೆ ಆದಾಗ ಯಾರು ಇರ್ಲಿಲ್ಲ. ಆಕ್ಸಿಡೆಂಟ್ ಆದಾಗ ಮಾತ್ರ ಪೊಲೀಸ್ ಬಂದಿರ ಸರ್. ಇದು ನ್ಯಾಯ ಬೇಕು ಸರ್. ಈ ಹಲವಾರು ಎಲ್ಲ ಬರೀ ಎಜು- ಬರೀ ಒಂದು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಒಳಗಡೆನೆ ಮಕ್ಕಳು ಎಲ್ಲ ಆಗಿರೋದು. ಎಷ್ಟು ತೊಂದರೆ ಆಗಿದೆ ಅಂತ ನಿಮಗೆ ಗೊತ್ತು ಸರ್. ಎಲ್ಲ ನೋಡಿ ಸರ್, ಇದಕ್ಕೆ ಪರಿಹಾರ ಬೇಕೇ ಬೇಕೇ ಬೇಕು ಸರ್, ನ್ಯಾಯ ಬೇಕೇ ಬೇಕು. ನಮ್ಗೆ ರಾತ್ರಿಗಳ ನ್ಯಾಯ ಕೇಳ್ಬೇಕಾಗಿತ್ತು. ಅಲ್ಲಿ ಕಳಿಸಿ ನಮ್ ತೊಂದರೆ ಮಾಡ್ಕೊಂಡಿರೋದಕ್ಕೆ ಇವತ್ತು ನಮ್ದೇ ತಪ್ಪಾಗಿದೆ ಇವತ್ತು. ಹಾ? ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ದು ಫೋರ್ಸ್ಫುಲ್ಲಿ ಮಾಡಿರೋದ್ರಿಂದ ಒಂದ್ ನಮ್ಗೆ ಯಾವ್ದೇ ನ್ಯಾಯ ಸಿಕ್ಕಿಲ್ಲ ಸರ್. ಇವತ್ತು ಕಳ್ದೋದಂಗ್ ಬರಲ್ಲ ಇವತ್ತು.
ರಾತ್ರಿನೇ ಮೆಸೇಜ್ ಹಾಕಿದೆ, ನಾನು ಬೆಳಿಗ್ಗೆ ಬರ್ತಾ ಇದ್ದೀನಿ ಅಂತ. ಮೋಸ್ಟ್ಲಿ
ಒಂದು ಆಟೋ ಆಟೋಗಾರರು ಆಟೋ ಬರಕಲ್ಲ ಸರ್.
ಒಬ್ಬೊಬ್ರು ಮಾತಾಡಿ.
ಇಲ್ಲ ಸರ್, ನಾವು ಪೊಲೀಸರಿಗೆ ಎದುರ್ಲೇಬೇಕಲ್ಲ, ಎದುರ್ಲೇಬೇಕಲ್ಲ ನಾವು.
ರಾತ್ರಿ ಸತ್ತರ ಸರ್, ಲಾರಿ ಸುತ್ತಿಗೆ ಬಂದು ಆಗ ಅಡ್ಡ ಹೊಡೆಯಕ್ಕೆ ಇಲ್ಲಿ ತಂದು ನನ್ನ ಮಗ ಉಳಿಸ್ತದೆ ಸರ್. ಅಡ್ಡ ಲಾಸ ತರ್ತಾರೆ.
ಸೆಕ್ಯೂರಿಟಿ ಕೊಟ್ರೆ ಆದ್ಮೇಲೆ ಕೊಟ್ರಲ್ಲ, ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ರು ಎಷ್ಟು.
ಇದು ಮೆರವಣಿಗೆನಾ ಇದು?
ಸ್ವಲ್ಪ ಎಲ್ಲ ಹಿಂದೆ ಬನ್ನಿ ಸರ್, ಎಲ್ಲ ಹಿಂದೆ ಬನ್ನಿ, ಫ್ರೀಯಾಗಿ ಸಿಗುತ್ತೆ. ಎಲ್ಲ ಹಿಂದಕ್ಕೆ ಬನ್ನಿ, ಫ್ರೀಯಾಗಿ ಸಿಗುತ್ತೆ.
ಆ ಸ್ಪೀಡ್ ಅಷ್ಟಿತ್ತ ಹೆಂಗಪ್ಪ ಅದು ಹೊಡೆದ ತಕ್ಷಣ ಅಲ್ಲೇ ಹೋಗ್ತದೆ. ಎಲ್ಲಿ ಗಾಡಿ?
ಮತ್ತೆ ಹಿಂದೆ ಬಾ, ಮತ್ತೆ ಹಿಂದೆ ಬಾ.
ಅದು ಡಬಲ್ ರೋಡ್ ಇದೆ. ಸಿಂಗಲ್ ರೋಡ್ ಆದರೆ ಏನೋ ಹೇಳ್ಬೋದು. ಇಲ್ಲಿ ಡಬಲ್ ರೋಡ್ ಇದೆ. ಒಂದು ರೋಡ್ ಬಂದಾಗಿದೆ, ಇನ್ನೊಂದು ರೋಡಲ್ಲಿ ಮಾತ್ರ ವೆಹಿಕಲ್ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಆ ಕಡೆಯಿಂದ ಕ್ರಾಸ್ ಮಾಡಿ ಇಲ್ಲಿ ಬಂದು ಹೊಡೆದಿದ್ದಾರೆ ಅಂದರೆ ಇದು ನಿಜಕ್ಕೂ ಭಾಳ ಅವರ ಆ ಡ್ರೈವರು ಯಾವ ಸ್ಥಿತಿಯಲ್ಲಿ ಇದ್ದಾನೋ ಗೊತ್ತಿಲ್ಲ. ಅವನು ಯಾರು, ಅವನು ಏನು ಕುಡ್ದಿದ್ನ ಇಲ್ಲೋ ಏನು ಗೊತ್ತಿಲ್ಲ. ಬಟ್ ಹೊಡೆದಿರುವಂಥದ್ರಿಂದ ಇಷ್ಟು ಸಾವು ನೋವಾಗಿದೆ. ಗಣೇಶನ ಹಬ್ಬದಲ್ಲಾಗಿರುವಂಥ ಘಟನೆ ನಿಜಕ್ಕೂ ಭಾಳ ನೋವು ತಂದಿದೆ. ಈಗಾಗಲೇ ಪ್ರಧಾನಮಂತ್ರಿಗಳು ಸಹ ಇದಕ್ಕೆ ಸ್ಪಂದನೆ ಮಾಡಿದ್ದಾರೆ, ರಾಜ್ಯ ಸರ್ಕಾರನೂ ಕೂಡ ಸ್ಪಂದನೆ ಮಾಡಿದ್ದಾರೆ. ನನಗೆ ಅನಿಸುವಂಥದ್ದು, ಈಗ ಯಾರು ಕುಟುಂಬಗಳು, ಆ ಸಣ್ಣ ಸಣ್ಣ ಮಕ್ಕಳು, ಯಾಕಂದರೆ ಭವಿಷ್ಯ ಅವರ ಕುಟುಂಬವನ್ನು ಸಾಕುವಂಥ ಜವಾಬ್ದಾರಿ ಆ ಯುವಕರ ಮೇಲಿತ್ತು. ಸೊ ಈ ಕುಟುಂಬಗಳು ಇವತ್ತು ಅನಾಥ ಆಗ್ತಾ ಇದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ನಾನೇನು ಇದರಲ್ಲಿ ರಾಜಕಾರಣ ಮಾಡುವಂಥದ್ದು ಒಳ್ಳೆಯದಲ್ಲ ಇದು. ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನಾವು ಯಾವ್ಯಾವುದಕ್ಕೋ ದುಡ್ಡು ಕೊಟ್ಟಿದ್ದೀರಿ. ನಾವು ನಾವು ಕೇರಳ ಘಟನೆ ಆದಾಗ ಕೊಟ್ಟಿದ್ದೀರಿ, ಬೇರೆ ಬೇರೆ ರಾಜ್ಯದಲ್ಲಿ ಘಟನೆಗಳಾದಾಗ ನಮ್ಮ ಸರ್ಕಾರ ನಾವು ದುಡ್ಡು ಕೊಟ್ಟಿದ್ದೀರಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲಕ್ಷ ಆದರೂ ಕೊಟ್ಟರೆ ಆ ಕುಟುಂಬಗಳಿಗೆ ಒಂದು ಜೀವನಾಧಾರ ಆಗ್ತತೆ, ಬದುಕೋಕೆ ಅವಕಾಶ ಆಗ್ತತೆ. ಸತ್ತಿರೋರು ಭಾಳಷ್ಟು ಜನ ಯುವಕರು ಸತ್ತಿದ್ದಾರೆ. ಗಣಪತಿ ಹಬ್ಬ ಅಂದರೆ ಯುವಕರೇ ಹೆಚ್ಚಾಗಿ ಬರುವಂಥದ್ದು, ಯುವಕರು ಮಕ್ಕಳು. ಹಾಂ, ಒಬ್ಬರಂತೂ ಇಂಜಿನಿಯರಿಂಗ್ ವಿದ್ಯಾರ್ಥಿ ಇದ್ದಾನೆ. ಅಂದರೆ ರಾಜ್ಯ ಸರ್ಕಾರ ಒಂದು ಇಪ್ಪತ್ತೈದು ಲಕ್ಷ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತೀನಿ. ನಾನು ಜಿಲ್ಲಾಧಿಕಾರಿಗಳಿಗೂ ಮಾತಾಡ್ತೀನಿ. ಈಗ ಪ್ರಪೋಸಲ್ ಮಾಡಿ ಸರ್ಕಾರ ಒಂದು ಇಪ್ಪತ್ತೈದು ಲಕ್ಷ ಕೊಡಲಿ ಅವ್ರಿಗೆ. ಮತ್ತು ಗಾಯಾಳುಗಳೇನಿದ್ದಾರೆ ಅವರ ಪೂರ್ತಿ ಚಿಕಿತ್ಸೆಯನ್ನು ಈಗಾಗಲೇ ಸರ್ಕಾರ ಭರಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ ಅಲ್ಲಿ ಹೋಗಿ ಆಸ್ಪತ್ರೆಗೆ ಭೇಟಿ ಮಾಡ್ತೀನಿ.